Puneeth Rajkumar ಅಭಿಮಾನಿ ಬಳಗದವರು Puneeth ರಾಜ್ಕುಮಾರ್ ಜನ್ಮದಿನವನ್ನ ಅರ್ಥಪೂರ್ಣವಾಗಿ ಆಚರಿಸಿದ್ದಾರೆ. Puneeth ಅವರ ಐವತ್ತನೇ ಜನ್ಮದಿನಾಚರಣೆಯನ್ನ ಶಾಲಾ ಮಕ್ಕಳಿಗೆ ಸಿಹಿಯನ್ನ ವಿತರಿಸಿ ಆರ್ಎಫ್ಒ ಹಿರೇಮಠ್ ಅವರು ಮಾತನಾಡಿದರು. ನಟರಲ್ಲಿಯೇ ಅಪರೂಪದ ವ್ಯಕ್ತಿತ್ವ ಹೊಂದಿರುವ ನಟ ನಮ್ಮ ಅಪ್ಪು. ಅದೆಷ್ಟೋ ದಾನ ಧರ್ಮವನ್ನ ಅವರು ಅಪ್ಪಾಜಿಯಂತೆಯೇ ಕಣ್ಣಿಗೆ ಕಾಣದ ಹಾಗೆ ದಾನ ಮಾಡಿದ ದೊಡ್ಡ ಮನುಷ್ಯ ಎಂದರು. Puneeth ರವರು ನಮ್ಮ ಅರಣ್ಯ ಇಲಾಖೆಯ ರಾಯಭಾರಿಯಾಗಿದ್ದವರು ಎಂದು ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ದಾರೆ. ನಂತರ Puneeth ರಾಜ್ಕುಮಾರ್ ಅವರ ಭಾವಚಿತ್ರಕ್ಕೆ ಪೂಜೆಯನ್ನ ಸಲ್ಲಿಸಿ ಸಾರ್ವಜನಿಕರಿಗೆ ಅನ್ನ ಸಂತರ್ಪಣೆಯನ್ನ ಮಾಡುವ ಮೂಲಕ ಅರ್ಥಪೂರ್ಣವಾಗಿ ಆಚರಿಸಿದ್ದಾರೆ.
ಸರ್ ಹೇಳಿ.
ಅಪರೂಪದ ವ್ಯಕ್ತಿತ್ವ ಅಂತ ಹೇಳ್ಬೋದು. ಡಾಕ್ಟರ್ Puneeth ರಾಜ್ಕುಮಾರ್ ಅವರ ಹುಟ್ಟುಹಬ್ಬವನ್ನ ನಾವು ಇವತ್ತು ಶಿಕಾರ್ಪುರದಲ್ಲಿ ಎಲ್ಲರೂ ಸೇರಿ ಅಭಿಮಾನಿಗಳು ಆಚರಣೆ ಮಾಡ್ತಾ ಇದ್ದೀವಿ. ಇವತ್ತಿನ ವಿಶೇಷ ಅಂತ ಹೇಳಿದ್ರೆ ಬರೀ ಒಂದು ಕೇಕ್ ಕಟ್ ಮಾಡಿ ಮುಗಿಸ್ಬೋದಾಗಿತ್ತು, ಆದ್ರೆ ಬಸವರಾಜ್ ಸರ್ ಅವರು ಮತ್ತು ಅವರ ಸ್ನೇಹಿತರು ಸೇರಿ ಒಂದು ಅರ್ಥಪೂರ್ಣವಾದ ಆಚರಣೆ ಮಾಡೋಣ ಅಂತ ಹೇಳಿ. ಯಾಕಂದ್ರೆ ಇವತ್ತು ನೋಡ್ತಾ ಇದೀವಿ ಇಷ್ಟೊಂದು ಬಿಸಿಲಿದೆ, ಈ ಬಿಸಿಲಿಗೆ ಕಾರಣ ಒಂದು ಗಿಡ ಮರಗಳ ಸಂಖ್ಯೆ ಕಡಿಮೆ ಆಗ್ತಾ ಇರೋದು. ಆಮೇಲೆ ಇನ್ನೊಂದು ವಿಶೇಷ ಏನಂದ್ರೆ Puneeth ರಾಜ್ಕುಮಾರ್ ಅವ್ರನ್ನ ನಾವು ಬರೀ ನಟನಾಗಿ ಕಂಡಿಲ್ಲ, ನಮ್ಮ ಆಕ್ಚುಲಿ ಅರಣ್ಯ ಇಲಾಖೆ ರಾಯಭಾರಿ ಕೂಡ ಆಗಿದ್ರು ಅವರು. ಇತ್ತೀಚೆಗೆ ಗಂಧದ ಗುಡಿ ಅಂತ ಹೇಳಿ ಒಂದು ಹೊಸ ಆ ಸಿನಿಮಾ ಕೂಡ ಮಾಡಿ ನಮ್ಮ ಕರ್ನಾಟಕದಲ್ಲಿ ಇರ್ತಕ್ಕಂಥ ಕಾಡು ಮತ್ತೆ ವನ್ಯಜೀವಿ ಸಂಪತ್ತು ಎಷ್ಟು ಶ್ರೀಮಂತವಾಗಿದೆ ಅನ್ನೋದನ್ನ ಒಂದು ಒಳ್ಳೆಯ ಫಿಲ್ಮ್ ಮೂಲಕ ಕೊಟ್ಟಿದ್ರು. ಆ ಫಿಲ್ಮ್ ನೋಡ್ಬೇಕಾದ್ರೆಲ್ಲ ನಮಗೆ ಕಣ್ಣೀರ್ ಬರುತ್ತೆ. ಯಾಕಂತ ಹೇಳಿದ್ರೆ ನಮ್ಮ ಕರ್ನಾ ನಾವು ಯಾವ್ದಾವ್ದೋ ದೇಶಕ್ಕೆ ಹೋಗಿ ಅಲ್ಲಿಯ ಬಗ್ಗೆ ಮಾತಾಡ್ತೀವಿ, ಅಲ್ಲಿಯ ಫಾರೆಸ್ಟ್ ಬಗ್ಗೆ. ಇಲ್ಲಿ ಕರ್ನಾಟಕದ ಬಗ್ಗೆನೇ ಅವರು ತುಂಬಾ ಆ ಅತ್ಯುತ್ತಮವಾಗಿ ಅಲ್ಲಿಗೆ ಹೋಗಿ ಆ ಜಾಗಗಳಿಗೆ ಹೋಗಿ ಆ ಅಲ್ಲಿಯ ಬಗ್ಗೆ ವಿಶ್ಲೇಷಣೆಯನ್ನ ನೀಡಿ ನಮ್ಮ ಕರ್ನಾಟಕದ ಹೆಮ್ಮೆಯನ್ನ ಇನ್ನೂ ಹೆಚ್ಚುಗೊಳಿಸಿದ್ರು. ಆ ಸಿನಿಮಾ ನೋಡ್ಬೇಕಾದ್ರೆಲ್ಲ ಕಣ್ಣೀರ್ ಬರುತ್ತೆ. ಇನ್ನೂ ಒಂದು ವಿಶೇಷ ಅಂದ್ರೆ ಡಾಕ್ಟರ್ ರಾಜ್ಕುಮಾರ್ ಅವರು ಏನು ಮೊದಲು ಗಂಧದ ಗುಡಿ ಸಿನಿಮಾ ಮಾಡಿದ್ರು, ಅದರಿಂದ ಪ್ರೇರಕವಾಗಿ ಅನೇಕ ಜನ ನಮ್ಮ ಅರಣ್ಯ ಇಲಾಖೆಗೆ ಸೇರಿದ್ರು. ಆ ನಂತರದಲ್ಲಿ ಆ, ನಮ್ಮ ಶಿವರಾಜ್ ಡಾಕ್ಟರ್ ಶಿವರಾಜ್ ಕುಮಾರ್ ಸರ್ ಅವರು ಕೂಡ ಒಂದು ಗಂಧದ ಗುಡಿ ಭಾಗ ಎರಡು ಮಾಡಿದ್ರು. ಅದಲ್ಲದೆ ಇತ್ತೀಚೆಗೆ ಪುನೀತ್ ರಾಜ್ಕುಮಾರ್ ಅವರು ನಮ್ಮ ಎಲ್ಲ ಯುವ ಜನತೆಯನ್ನ ಆಕರ್ಷಣೆ ಮಾಡಿ ಈ ಕಾಡು ಮತ್ತೆ ವನ್ಯಜೀವಿಯನ್ನು ಉಳಿಸೋ ನಿಟ್ಟಿನಲ್ಲಿ ಬ- ತಮ್ಮದೇ ಆದ ಒಂದು ಕೊಡುಗೆಯನ್ನು ಕೊಟ್ಟಿದ್ರು. ಅಂತ ಅಮೂಲ್ಯ ರತ್ನವನ್ನ ನಾವು ಕಳ್ಕೊಂಡಿದೀವಿ. ಅವರು ಭೌತಿಕವಾಗಿ ನಮ್ಮ ಜೊತೆ ಇಲ್ಲ, ಆದ್ರೆ ಅವರ ತತ್ವಗಳು, ಆದರ್ಶಗಳು, ಅವರ ಪ್ರತಿ ಸಿನಿಮಾದಲ್ಲಿ ಹೇಳ್ತಕ್ಕಂಥ ಒಂದು ಮೆಸೇಜ್ ಇತ್ತು, ಅದನ್ನ ನಾವು ಅನುಕರಣೆ ಮಾಡಬೇಕು.